Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿ ಮೊದಲನೆಯ ದಿನ. ಇವತ್ತು ಶೈಲಾದೇವಿ ಪುತ್ರಿ ವಿಶೇಷತೆ ಪೂಜೆಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನವರಾತ್ರಿ ಮೊದಲನೆಯ ದಿನದ ವಿಶೇಷತೆಯನ್ನು ನಾವು ನೋಡೋಣ ಬನ್ನಿ. ನನಗೆ ಗೊತ್ತಿರೋ ಅಷ್ಟನ್ನ ಮಾಹಿತಿನ ಇವತ್ತು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಶೈಲಪುತ್ರಿ ದೇವಿ ವಿಶೇಷತೆ. ಶೈಲಪುತ್ರಿ ದೇವಿ ಅಥವಾ ಶೈಲಪುತ್ರಿ ದೇವಿ ಭಾರತೀಯ ದೇವಮಹಾತ್ಮಗಳಲ್ಲಿ ಪ್ರಮುಖವಾದ ದೇವಿಯಾಗಿದ್ದು, ಅವಳ ಶಕ್ತಿ ರೂಪಿಣಿ ದೇವಿ ಕೌಟುಂಬಿಕ ದೇವಿ ಪ್ರಯಾ ಪರ್ಯಾಯವಾಗಿದ್ದ ಅವಳಿಗೆ ವಿಶೇಷವಾಗಿ ಐದು ರೂಪಗಳು ಪ್ರಸಿದ್ಧವಾಗಿದೆ. ಅದರ ಶೈಲಪುರಿ ಅವಳ ಮೊದಲ ರೂಪವಾಗಿದೆ. ಅವನ ಜೀವನದಲ್ಲಿ ಮೊದಲ ಅವಾಂತರವಾದ ಶೈಲಪುತ್ರಿ ದೇವಿ ಈ ಕೆಳಗೆ ವಿಶೇಷಗಳನ್ನು ಹೊಂದಿರುತ್ತಾಳೆ. ಶೈಲಪುತ್ರಿ ದೇವಿಯು ಶಕ್ತಿ ಪರಮೇಶ್ವರಿ ದೇವಿ ದುರ್ಗಾ ದುರ್ಗೆಯ ಒಂದು ರೂಪವಾಗಿದ್ದು, ಅವಳ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಪವಿತ್ರತೆ ಮತ್ತು ಧರ್ಮವನ್ನು ಸ್ಥಾಪಿಸಲು ಪಟ್ಟು. ಶೈಲಪುತ್ರಿ ದೇವಿ ಒಂದು ಬಲಶಾಲಿ ಮತ್ತು ಧೈರ್ಯವಂತಿ ಮಹಿಳೆ ರೂಪದಲ್ಲಿ ಚಿತ್ರವಾಗಿದ್ದಾಳೆ. ಅವಳ ಕೈಯಲ್ಲಿ ಹನುಮಂತನ ಚೀಲವನ್ನು ತಟ್ಟೆ ನಂದನವನದಲ್ಲಿ ಶಿವನ ಪ್ರಣಯ ಮುಖ್ಯ ಅಂಗೈಯನ್ನು ತಲುಪಿದಳು. ಅವಳ ಪರಿವೃತ್ತಿ ಒಂದು ಶೈಲಪುತ್ರಿ ದೇವಿಯ ಪಾರ್ವತ ಮತ್ತು ಶಕ್ತಿಯ ಪ್ರತಿಷ್ಠಿತ ರೂಪ ರೂಪವಾಗಿ ಪರಿಗಣಿಸಲ್ಪಡುತ್ತಿದ್ದರು. ಅವಳು ಅಥವಾ ಪರ್ವತಗಳಲ್ಲಿ ವಾಸಿಸುತ್ತಿದ್ದಾಳೆ. ಶೈಲಪುತ್ರಿ ದೇವಿಯು ಮಹಿಷಾಸುರನನ್ನು ಬಂಧಿಸಿದ ದೇವಿ ರೂಪವಾಗಿದ್ದು, ಅವಳ ಜಯವು ದೇವತೆಗಳಿಗೆ ಶಕ್ತಿಯು ನವೋದಯವನ್ನು ತಂದಿದೆ. ಶೈಲಪುತ್ರಿ ದೇವಿ ದೇವಿಗೆ ಮೊದಲು ದಿನ ಆರತಿ ಪೂಜೆ ಮಾಡುವುದರಿಂದ ಕಲ್ಯಾಣ ಮತ್ತು ಸಮೃದ್ಧಿಗೆ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಹೋಳಿ ಪರಂಪರೆ ಇದು ಶುಭದಾಯಕ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ ಮತ್ತು ದೇವಿಯ ಉದ್ಭವವನ್ನು ಕಂಡು ಹೋಗುವೆವು. ಶಕ್ತಿ ಸಿದ್ಧಿ ಶೈಲಪುತ್ರಿ ದೇವಿಯ ಒಂದು ಉನ್ನತ ಪದವಿ. ದುಷ್ಟಶಕ್ತಿಯ ವಿರುದ್ಧ ಧೈರ್ಯವನ್ನು ನಿಲ್ಲಿಸುವ ಸಹಾಯವನ್ನು ನೀಡಿದಳು. ಶೈಲಪುತ್ರಿ ದೇವಿಯ ಪೂಜೆಯು ಸಾಮಾನ್ಯವಾಗಿ ನವರಾತ್ರಿ ಸಂದರ್ಭದಲ್ಲಿ ನಡೆಯುತ್ತದೆ. ಅದು ಶಕ್ತಿ ಪೂಜೆಯ ಒಂದು ಮುಖ್ಯ ಅಂಗವಾಗಿರುವುದರಿಂದ ಶೈಲಪುತ್ರಿಯ ದೇವಿ ಎಂಬುದು ನವರಾತ್ರಿಯ ಮೊದಲನೇ ದಿನ ಪೂಜೆ ಸ್ವಲ್ಪ ಪೂಜೆ ಸಲ್ಲಿಸುವ ದೇವಿಯು ರೂಪವಾಗಿದೆ. ಅವಳು ದೇವಿ ಪಾರ್ವತಿಯ ಶೈಲಪುತ್ರಿ, ಪರ್ವತದ ಪುತ್ರಿ ರೂಪವಾಗಿದ್ದು, ತಪಸ್ಸು, ಶುದ್ಧತೆ, ಬಲ ಮತ್ತು ಧೈರ್ಯದಿಂದ ಸಂಕೇತವಾಗಿದೆ. ನವರಾತ್ರಿಯ ಮೊದಲನೇ ದಿನದ ಶೈಲಪುತ್ರಿ ದೇವಿಗೆ ವಿಶೇಷವಾಗಿ ಅರ್ಪಿಸಲಿರುವ ನೈವೇದ್ಯಗಳು ಈ ವಿಶೇಷತೆ. ಶೈಲಪುತ್ರಿ ದೇವಿಗೆ ಪ್ರಿಯ ನೈವೇದ್ಯಗಳು ಫ್ರೀ ಅಥವಾ ತುಪ್ಪದ ಪಾಯಸ, ಘೇ ಘೇ ಅಥವಾ ತುಪ್ಪದ ಪಾಯಸ, ಅಕ್ಕಿ ಪಾಯಸ. ತುಪ್ಪದಲ್ಲಿ ತಯಾರಿಸಿದ ಪಾಯಸ ಶೈಲಪುತ್ರಿಗೆ ತುಂಬ ಪ್ರಿಯ. ಇದು ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವಾಗಿದೆ. ಅಕ್ಕಿ, ಬೆಲ್ಲ ಅಥವಾ ಸಕ್ಕರೆ, ತುಪ್ಪ, ಏಲಕ್ಕಿಕಾಯಿ ಹಾಕಿ ಮಾಡಬಹುದು. ನಿಂಬೆ ಹುಳಿ ಚಟ್ನಿ ಅಥವಾ ಲೈಟ್ ಪಂಚಡಿ ಪಚಡಿ. ತೀವ್ರ ಅಡುಗೆ ಇಲ್ಲದೆ ತುಪ್ಪ ಮತ್ತು ಸ್ವಾಸ್ತಿಕ ಅನ್ನ ಪಾನಗಳನ್ನು ಅರ್ಪಿಸಲಾಗುತ್ತದೆ. ಈ ದಿನದ ನೈವೇದ್ಯಗಳಲ್ಲಿ ಬಾಳೆಹಣ್ಣು, ತೆಂಗಿನಕಾಯಿ ಸೇರುವುದು ಲಘುವಾಗಿದೆ. ಬಾಳೆಹಣ್ಣು ಶೈಲಪುತ್ರಿ ದೇವಿಗೆ ಬಾಳೆಹಣ್ಣು ಅರ್ಪಿಸುವುದು ಬಹಳ ಶ್ರೇಷ್ಠವೆಂದು ಶಾಸ್ತ್ರಗಳು ಹೇಳುತ್ತದೆ. ಇದನ್ನು ಎಲೆ ಮೇಲೆ ಇಟ್ಟು ಪೂಜೆಯ ಭಾಗವಾಗಿ ಅರ್ಪಿಸಬಹುದು. ಈ ದಿನ ತಮಾಷೆ, ಬೂರ್ ಬೂಸರೆಕಾಯಿ, ಬೆಲ್ಲ ಹುಳಿ ಇತ್ಯಾದಿಗಳನ್ನು ಉಪಯೋಗಿಸಿ ಸ್ವಾಸ್ತಿಕ ತಿನಿಸುಗಳನ್ನು ಮಾಡುವ ಪರಂಪರೆ ಇದೆ. ಬೆಲ್ಲದ ಕಡಲೆ, ತೆಂಗಿನಕಾಯಿ ತುರಿ, ನಾಗರಿಸಿರಿನ ಸದಾ ಪಾಯಸ ಮುಂತಾದವುಗಳನ್ನು ಸಹ ನೀಡಬಹುದು. ತುಪ್ಪದ ಲಡ್ಡು, ತಿಳಿ ಲಡ್ಡು, ತುಪ್ಪದಲ್ಲಿ ತಯಾರಿಸಿದ ಲಡ್ಡುಗಳನ್ನು ಶೈಲಪುತ್ರಿಗೆ ಒಪ್ಪಿದ ನೈವೇದ್ಯ. ಖಾರದಹ ಇವತ್ತು ದೇವಿಗೆ ಖಾರದ ನೈವೇದ್ಯ ಮಾಡುವಂತೆ ಮಾಡೋಗಿಲ್ಲ. ಶೈಲಪುತ್ರಿ ದೇವಿಯ ಪೂಜೆ ನವರಾತ್ರಿಯ ಮೊದಲ ದಿನ ಬೆಳಗ್ಗೆ ಅಥವಾ ಸಂಜೆ ಸ್ವಾಸ್ತಿಕ ಮನಸ್ಥಿತಿಯಲ್ಲಿ ಮಾಡುವುದು ಉತ್ತಮ. ಪೂಜೆಯಲ್ಲಿ ನವದೈವ, ತಾಜಾ ಹೂವು, ಬಿಳಿ ಅಥವಾ ಕೆಂಪು ಬಟ್ಟೆ, ಚಂದನದ ಕುಂಕುಮವನ್ನು ಇಟ್ಟು ಅರ್ಚನೆ ಮಾಡಬೇಕು. ಇವತ್ತು ದೇವಿಗೆ ಬಿಳಿಯ ಬಣ್ಣ ಅಂದರೆ ಅಂದರೆ ಪ್ರಿಯವಾದುದು. ಬಿಳಿಯ ಬಣ್ಣದಿಂದಲೇ ನಾವು ಪೂಜೆ ಮಾಡಬೇಕು. ನೈವೇದ್ಯ ಅರ್ಪಿಸಿದ ನಂತರ ಅದನ್ನು ಕುಟುಂಬದವರ ಶ್ರದ್ಧೆಯಿಂದ ತರಕವಾಗಿ ಸೇವಿಸಬೇಕು. ಬೇರೆ ನವರಾತ್ರಿ ದೇವಿಗೂ ಇದರೆ.